ಅಭಿವೃದ್ಧಿ ಪಥದಲ್ಲಿ ಶ್ರೀಕೃಷ್ಣ ರಾಜೇಂದ್ರ ಗಿರಿಧಾಮ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಮೈಸೂರು ಮಹಾಸಂಸ್ಥಾನದ 24ನೇ ಮಹಾರಾಜರಾಗಿದ್ದು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು 1932ರಲ್ಲಿ ತಮ್ಮ ಬೇಸಿಗೆ ಅವಧಿಯ ಖಾಸಗಿ ಗಿರಿಧಾಮವನ್ನಾಗಿ ಚಂದ್ರದ್ರೋಣ ಪರ್ವತದ ತುದಿಯಲ್ಲಿರುವ ಸ್ಥಳವನ್ನ ದತ್ತಾತ್ರೇಯ ಭವನ ನಿರ್ಮಾಣ ಮಾಡಿ ಬೇಸಿಗೆ ಸಮಯದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಇಲ್ಲಿಗಾಗಮಿಸಿ ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನಾಗಿ ಅಭಿವೃದ್ಧಿಯಾಗಿ ಪಡಿಸಿದರು. ಇವರ ಕಾಲಾನಂತರ ಮೈಸೂರು ಸಂಸ್ಥಾನದ 25ನೇ ರಾಜರಾದ ಜಯಚಾಮರಾಜೇಂದ್ರ ಒಡೆಯರವರು ಇದುವರೆಗೂ ಖಾಸಗಿ ಗಿರಿಧಾಮವಾಗಿದ್ದ ಗಿರಿಧಾಮವನ್ನು ತಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಸರ್ಕಾರದ ಆದೇಶದ ಮೇರೆಗೆ ಗಿರಿಧಾಮಕ್ಕೆ ಶ್ರೀ ಕೃಷ್ಣರಾಜೇಂದ್ರ ಗಿರಿಧಾಮವೆಂದು ನಾಮಾಂಕಿತಗೊಳಿಸಿ ಅಂದಿನಿಂದ ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತಗೊಳಿಸಿ ಮುಂದಿನ ಅಗತ್ಯ ನಿರ್ವಹಣೆ ಮತ್ತು ಅಭಿವೃದ್ಧಿಗಾಗಿ ತೋಟಗಾರಿಕಾ ಇಲಾಖೆಯ ವಶಕ್ಕೆ ಹಸ್ತಾಂತರ ಮಾಡಿದ್ದು, ಅಂದಿನಿಂದಲೇ ಈ ಗಿರಿಧಾಮ ಬಡವರ ಊಟಿ ಎಂದೇ ಕರೆಯಲ್ಪಡುತ್ತಿದ್ದು, ತೋಟಗಾರಿಕಾ ಇಲಾಖೆಯ ಮೂಲಕ ಇದರ ಉಸ್ತುವಾರಿ ಮುಂದುವರಿಯುತ್ತಿದೆ. ಗಿರಿಧಾಮದ ಭೌಗೋಳಿಕ ಅಂಶಗಳನ್ನು ನೋಡೋದಾದ್ರೆ ಸಮುದ್ರ ಮಟ್ಟದಿಂದ 4832 ಅಡಿಗಳಷ್ಟು ಎತ್ತರದಲ್ಲಿರುವ ಶ್ರೀ ಕೃಷ್ಣರಾಜೇಂದ್ರ ಗಿರಿಧಾಮವು ಕರ್ನಾಟಕ ರಾಜ್ಯದ ಮಧ್ಯಭಾಗದಲ್ಲಿದ್ದು, ಉತ್ತರ ಅಕ್ಷಾಂಶ 13.33 ಮತ್ತು ಪೂರ್ವ ರೇಖಾಂಶ 75 ಡಿಗ್ರಿಯಲ್ಲಿ ಕಾಣಸಿಗುತ್ತಿದ್ದು, ವಾರ್ಷಿಕ 100 ಮಿಲಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶ ಮತ್ತು ಚಳಿಗಾಲದಲ್ಲಿ 8 ಡಿಗ್ರಿಯಿಂದ 10 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇಲ್ಲದಂತಿದ್ದು, ಬೇಸಿಗೆಯಲ್ಲಿ 28 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗಿರುವ ಆಹ್ಲಾದಕರ ವಾತಾವರಣ ಹೊಂದಿದ್ದು, ಸದಾ ಹಸಿರು ರಾಶಿಯಿಂದಿರುವ ಗಿಡ ಮರಗಳಿಂದೊಡಗೂಡಿ ಕಂಗೊಳಿಸುತ್ತಿರುವ ಧರೆಯ ಮೇಲಿನ ಸ್ವರ್ಗದಂತಿದ್ದು, ಇಲ್ಲಿನ ಸೊಬಗನ್ನ ಆಸ್ವಾದಿಸಬಹುದಾದಂತಹ ಸ್ಥಳವಾಗಿದೆ. ಕರ್ನಾಟಕದ ಬಡವರ ಊಟಿ ಎಂದೇ ಪ್ರಖ್ಯಾತಿಯನ್ನು ಸಹ ಪಡೆದಿದೆ. ಕೆಮ್ಮಣ್ಣುಗುಂಡಿಯ ಮೂಲ ಹೆಸರು ಕೆಮ್ಮಣ್ಣಗಂಡಿ ಎಂದರೆ ರೆಡ್ ಆಕ್ಸೈಡ್ ಕಬ್ಬಿಣದ ಅದಿರಿನಿಂದ ಆವೃತವಾದ ಗಿರಿ ಶ್ರೇಣಿಯ ಕಣಿವೆ ಎಂಬುದಾಗಿದ್ದು, ಮೊದಲು ಕೆಮ್ಮಣ್ಣಂಗಡಿ ಎಂದು ಇದ್ದದ್ದು ಕಾಲಕ್ರಮೇಣ ಕೆಮ್ಮಣ್ಣುಗುಂಡಿ ಎಂಬ ಹೆಸರಿನಿಂದ ಕರೆಯಲ್ಪಡ್ತಾ ಇದೆ. ಶ್ರೀ ಕೃಷ್ಣ ರಾಜೇಂದ್ರ ಗಿರಿಧಾಮದ ಆಸುಪಾಸಿನಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳೆಂದರೆ ಝೆಡ್ ಪಾಯಿಂಟ್ ಬೆಟ್ಟ, ಶಾಂತಿ ಫಾಲ್ಸ್ ಜಲಪಾತ, ಹೆಬ್ಬೆ ಜಲಪಾತ, ಕಾಳಹಸ್ತಿ ಜಲಪಾತ, ಜಕ್ಕೇರ್ಹುಡಿ ಜಲಪಾತ, ದತ್ತಾತ್ರೇಯ ಪೀಠ ಮುಂತಾದ ಪ್ರೇಕ್ಷಣೀಯ ಸ್ಥಳಗಳಿದ್ದು, ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳ ಸೊಬಗನ್ನು ಆಸ್ವಾದಿಸುವುದರ ಜೊತೆಗೆ ಪ್ರವಾಸಿಗರು ತಂಗಲು ರಾಜಭವನ, ದತ್ತಾತ್ರೇಯ ಭವನ ಹಾಗೂ ಇನ್ನಿತರ ಪ್ರವಾಸಿ ಗೃಹಗಳಿದ್ದು, ಗುಲಾಬಿ ವನ, ರಾಕ್ ಗಾರ್ಡನ್, ಅಜೋಲಿವಾಲಿ ಮುಂತಾದ ಹೂದೋಟಗಳಿಂದ ಕೂಡಿ ಪ್ರೇಕ್ಷಕರ ಕಣ್ಮನ ತಣಿಸುವ ಸುಂದರ ತಾಣವಾಗಿದೆ. 2021-22ನೇ ಸಾಲಿನಲ್ಲಿ ಗಿರಿಧಾಮದಲ್ಲಿದ್ದ ರಾಜಭವನ ಪ್ರವಾಸಿ ಗೃಹವನ್ನು ಕರ್ನಾಟಕ ಸರ್ಕಾರದ ವತಿಯಿಂದ ನವೀಕರಣಗೊಳಿಸಲಾಗಿದ್ದು, ಸರ್ಕಾರದ ಮಾರ್ಗಸೂಚಿಯಂತೆ ಪ್ರತಿಯೊಬ್ಬರಿಗೂ ಕೈಗೆಟುಕುವ ದರದಲ್ಲಿ ಊಟ, ತಿಂಡಿ, ವಸತಿ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತದೆ ಎಂದು ಕುಬೇರಾಚಾರ್ ವಿಶೇಷಾಧಿಕಾರಿ ಶ್ರೀ ಕೃಷ್ಣ ರಾಜೇಂದ್ರ ಗಿರಿಧಾಮ ಕೆಮ್ಮಣ್ಣುಗುಂಡಿಯವರು ಹೇಳಿದರು. ಧರೆ ಮೇಲೆ ಸ್ವರ್ಗದಂತಿರುವ ಶ್ರೀ ಕೃಷ್ಣ ರಾಜೇಂದ್ರ ಗಿರಿಧಾಮ ಸ್ವಚ್ಛ, ಸುಂದರ, ಪ್ರಶಾಂತವಾದ ಗಿರಿಧಾಮವಾಗಿದ್ದು, ಇಂದಿನ ಮಾನಸಿಕ ಒತ್ತಡದ ಜೀವನದಲ್ಲಿ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿದರೆ ಕ್ಷಣದಲ್ಲೇ ಎಲ್ಲ ಮಾನಸಿಕ ಒತ್ತಡಗಳು ಕಳೆದು ಮನಸ್ಸು ಪ್ರಶಾಂತವಾಗ್ತದೆ ಮತ್ತು ನವೋಲ್ಲಾಸ ಉಂಟಾಗಿ ಹೊಸ ಉಲ್ಲಾಸ ಚಿಮ್ಮುತ್ತದೆ ಎಂದು ತಾರಾದೇವಿ, ದಿಲೀಪ್ ಮತ್ತು ಕುಟುಂಬಸ್ಥರು, ಪ್ರವಾಸಿಗರು ಇವರು ಹೇಳಿದರು. ಕೆಮ್ಮಣ್ಣುಗುಂಡಿ ಗಿರಿಧಾಮಕ್ಕೆ ಬರುವ ರಸ್ತೆ ತುಂಬೆಲ್ಲ ಗುಂಡಿ ಗೊಟಾರಗಳಂತಾಗಿದ್ದು, ಗಿರಿಧಾಮದಿಂದ ಕೋಟ್ಯಾಂತರ ರೂಪಾಯಿಗಳಷ್ಟು ವಾರ್ಷಿಕ ಆದಾಯವನ್ನು ಪಡೆಯುತ್ತಿರುವ ಪ್ರವಾಸೋದ್ಯಮ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆ ವತಿಯಿಂದ ರಸ್ತೆ ಅಭಿವೃದ್ಧಿಪಡಿಸಿ ಪ್ರವಾಸಿಗರ ಸುಗಮ ಸಂಚಾರಕ್ಕೆ ಅನುಕೂಲ ಕಲ್ಪಿಸಬೇಕು ಮತ್ತು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳನ್ನು ಬೀರೂರು ಲಿಂಗದಹಳ್ಳಿ ಮಾರ್ಗ, ಚಿಕ್ಕಮಗಳೂರು ಲಿಂಗದಹಳ್ಳಿ ಮಾರ್ಗ, ತರೀಕೆರೆ ಲಿಂಗದಹಳ್ಳಿ ಮಾರ್ಗವಾಗಿ ಸಂಚಾರವನ್ನ ಸೌಲಭ್ಯವನ್ನ ಕಲ್ಪಿಸಿದರೆ ಪ್ರತಿಯೊಬ್ಬರು ಗಿರಿಧಾಮಕ್ಕೆ ಬಂದು ಇಲ್ಲಿನ ಸೊಬಗನ್ನ ಆಸ್ವಾದಿಸಬಹುದಾಗಿದ್ದು, ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನ ಹರಿಸಿ ಬಸ್ ಸೌಲಭ್ಯ ಮತ್ತು ರಸ್ತೆ ದುರಸ್ತಿಯನ್ನ ಕೈಗೊಳ್ಳಬೇಕೆಂದು ಪ್ರವಾಸಿಗರು ಮನವಿ ಮಾಡಿದರು. Pradeep H, NKS TV4, Tarikere.